ಎಲ್ಲರಿಗೂ ನಮಸ್ಕಾರ. ನಾನೀಗ ನುಡಿ ರಾಜಕಾರಣ ಅನ್ನುವ ವಿಷಯವನ್ನು ಕುರಿತು ಒಂದಿಷ್ಟು ಚರ್ಚೆಗಳನ್ನು ಬೆಳೆಸುವುದಕ್ಕೆ ಇಚ್ಛಿಸುತ್ತೇನೆ. ನುಡಿ ರಾಜಕಾರಣ ಅನ್ನುವಂಥದ್ದು ಎರಡು ಆಯಾಮಗಳಿಂದ ನಾವು ಚರ್ಚೆ ಮಾಡಬೇಕಾಗುತ್ತೆ. ಒಂದು ನುಡಿಯ ಮೂಲಕ ನಡೆಯುವಂಥ ರಾಜಕಾರಣ, ಮತ್ತೊಂದು ನುಡಿಗಾಗಿ ನಡೆಯುವ ರಾಜಕಾರಣ. ಈ ಎರಡು ರಾಜಕಾರಣಗಳನ್ನು ಕುರಿತು ಮಾತನಾಡುವುದಂತ ಹೇಳಿದರೆ ಅದು ಕೇವಲ ರಾಜಕೀಯ ನಿಲುವುಗಳನ್ನು ಕುರಿತು ಮಾತನಾಡುವುದಲ್ಲ, ರಾಜಕೀಯ ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ ಮಾತನಾಡುವುದಲ್ಲ. ಇಡೀ ಬದುಕಿನ ಕ್ರಿಯಾವರ್ತುಲದಲ್ಲಿ ನಮ್ಮ ಸಮುದಾಯಗಳಲ್ಲಿ ನಡೆಯುವಂಥ ಬೇರೆ ಬೇರೆ ವಿಷಯಗಳನ್ನು ಕುರಿತು ನಾವು ಮಾತನಾಡುವಾಗ ಅದು ಒಂದಿಲ್ಲ ಒಂದು ರೀತಿಯಲ್ಲಿ ನುಡಿಗೆ ಸಂಬಂಧಪಟ್ಟಿರುತ್ತದೆ. ನುಡಿ ಅನ್ನುವಂಥದ್ದು ಅದು ಬದುಕಿನ ಒಂದು ಮಹತ್ವದ ಸಂಗತಿ ಮತ್ತು ಅತ್ಯಂತ ಪ್ರಮುಖವಾಗಿರುವಂಥ ಒಂದು ವಿದ್ಯಮಾನ. ಆದರೆ ಅಂಥ ಒಂದು ವಿದ್ಯಮಾನದ ಬಗ್ಗೆ ಅಥವಾ ಅಂಥ ಒಂದು ಮಹತ್ವದ ಸಂಗತಿ ಬಗ್ಗೆ ನಾವು ಹೆಚ್ಚು ತಿಳುವಳಿಕೆ ಇರುವುದಿಲ್ಲ ನಮಗೆ. ನಾವು ಅಭಿಮಾನವನ್ನು ಹೊಂದಿರುತ್ತೇವೆ ಮತ್ತು ನುಡಿ ಬಗೆಗೆ ಪ್ರೀತಿಯನ್ನು ಹೊಂದಿರುತ್ತೇವೆ. ಆದರೆ ನುಡಿ ಕುರಿತು ಸಾಕಷ್ಟು ಬಗೆಯಲ್ಲಿ ನಾವು ಚರ್ಚೆಯನ್ನು ಮಾಡುತ್ತೇವೆ. ಆದರೆ ಆ ಚರ್ಚೆಗಳನ್ನು ಬೆಳೆಸುವಾಗ ಹಾಗೆ ಮಾತನಾಡುವಾಗ ನುಡಿಯ ಪ್ರಾಥಮಿಕ ಸಂಗತಿಗಳನ್ನು ಪರಿಗಣಿಸದೆ ಕೇವಲ ಒಂದು ಅಭಿಮಾನದ ಸಂಕೇತವಾಗಿ ಅಥವಾ ಒಂದು ಅಹಂಕಾರದ ಒಂದು ಆಯಾಮವನ್ನಾಗಿ ಮಾತ್ರ ನೋಡ್ತಾ ಇರ್ತೀವಿ. ಹಾಗಾಗಿ ನುಡಿ ಅನ್ನುವಂಥದ್ದು ಒಂದು ಬದುಕಿನ ದರ್ಶನವಾದರೆ ಅಥವಾ ನುಡಿ ಅನ್ನುವಂಥದ್ದು ನಮ್ಮ ತಿಳುವಳಿಕೆಯ ಒಂದು ಮಹತ್ವದ ಸಂಗತಿ ಆಗುವುದಾದರೆ ಆವಾಗ ಆ ನುಡಿಯ ಮೂಲಕ ನಡೆಯಬಹುದಾಗಿರುವಂಥ ಚರ್ಚೆಗಳನ್ನು ನಾವು ಒಂದು ರಾಜಕೀಯ ಆಯಾಮದಲ್ಲಿ ಅಂತ ಹೇಳಿದರೆ ಒಂದು ಸಂಸ್ಕೃತಿಗೆ ಸಂಬಂಧಪಟ್ಟ ಹಾಗೆ, ಸಮಾಜಕ್ಕೆ ಸಂಬಂಧಪಟ್ಟ ಹಾಗೆ, ಸಾಹಿತ್ಯಕ್ಕೆ ಸಂಬಂಧಪಟ್ಟ ಹಾಗೆ ಅಥವಾ ದಿನನಿತ್ಯದ ಜನರ ಬದುಕಿಗೆ ಸಂಬಂಧಪಟ್ಟ ಹಾಗೆ ನುಡಿಯನ್ನು ಕುರಿತು ಯೋಚನೆ ಮಾಡಬಹುದು. ಆ ಕಾರಣದಿಂದ ನುಡಿಯ ಬಗೆಗಿನ ತಿಳುವಳಿಕೆಗಳು ಅಥವಾ ನುಡಿಯ ಬಗೆಗಿನ ಚರ್ಚೆಗಳು ಕೇವಲ ಅವು ಚರ್ಚೆಗಳಾಗಿರದೆ ಅವು ಮಹತ್ವದ ಸಂಗತಿಗಳಾಗಿರ್ತವೆ. ಆದ್ದರಿಂದ ನುಡಿಯನ್ನು ಕುರಿತು ಮಾತನಾಡುವುದಂತ ಹೇಳಿದರೆ ಅದು ಒಂದಿಲ್ಲ ಒಂದು ರೀತಿಯಲ್ಲಿ ನಮ್ಮ ಸಮುದಾಯದ ರಾಜಕಾರಣಗಳ ಒಳನೋಟವನ್ನು ಕೊಡುವಂಥ ಒಂದು ಸಂಗತಿಯಾಗಿರುತ್ತೆ. ಹಾಗಾಗಿ ನುಡಿ ಅನ್ನುವಂಥದ್ದು ಕೇವಲ ಒಂದು ಸಂವಹನ ಮಾಧ್ಯಮ ಮಾತ್ರ ಅಲ್ಲ. ನುಡಿ ಅನ್ನುವಂಥದ್ದು ಕೇವಲ ನಮ್ಮ ದಿನನಿತ್ಯದ ಆಗು ಹೋಗುಗಳನ್ನು ಚರ್ಚಿಸುವಂಥ ಒಂದು ಸಂಗತಿ ಮಾತ್ರ ಅಲ್ಲ. ಅದು ನಮ್ಮ ಗ್ರಹಿಕೆ, ನಮ್ಮ ಅನುಭವ, ನಮ್ಮ ತಿಳುವಳಿಕೆ ಅಥವಾ ನಮ್ಮ ಒಟ್ಟು ಬದುಕಿನ ಎಲ್ಲ ವಿದ್ಯಮಾನಗಳನ್ನು ಕ್ರೋಢೀಕರಿಸಿ ಒಂದು ದೃಷ್ಟಿಕೋನವನ್ನು ಕೊಡುವ ಮತ್ತು ಆ ಒಂದು ದೃಷ್ಟಿಕೋನಕ್ಕೆ ಇರಬಹುದಾಗಿರುವಂಥ ಒಂದು ಆಲೋಚನಾ ಕ್ರಮವನ್ನು ಗುರುತಿಸುವಂಥ ಒಂದು ಮಹತ್ವದ ಸಂಗತಿಯಾಗಿರುತ್ತೆ. ಹಾಗಾಗಿ ನುಡಿ ರಾಜಕಾರಣ ಅನ್ನುವಂಥದ್ದು ಅದು ಕೇವಲ ಯಾವುದೇ ಎರಡು ನುಡಿಗಳಿಗೆ ಸಂಬಂಧಪಟ್ಟಿರುವಂಥದ್ದಲ್ಲ. ಅಂದರೆ ಸಂಸ್ಕೃತ ಕನ್ನಡದ ಸಂಬಂಧವಾಗಿರ್ಬೋದು, ಅಥವಾ ಇಂಗ್ಲೀಷ್ ಕನ್ನಡದ ಸಂಬಂಧವಾಗಿರ್ಬೋದು, ಅಥವಾ ಹಿಂದಿ ಕನ್ನಡದ ಸಂಬಂಧವಾಗಿರ್ಬೋದು, ಅಥವಾ ತಮಿಳು ಕನ್ನಡದ ಸಂಬಂಧವಾಗಿರ್ಬೋದು, ಹೀಗಿರುವಂಥದ್ದಲ್ಲ. ಅದು ನುಡಿ ಒಳಗಡೆ ನಡೆಯುವಂಥ ಒಂದು ರಾಜಕಾರಣವಾಗಿರುತ್ತೆ ಮತ್ತು ನುಡಿ ಹೊರಗಡೆಯೂ ಕೂಡ ನಡೆಯುವಂಥ ಒಂದು ರಾಜಕಾರಣವಾಗಿರುತ್ತೆ. ಹಾಗಾಗಿ ನುಡಿಯನ್ನು ಕುರಿತು ಚರ್ಚೆ ಮಾಡುವುದಂತ ಹೇಳಿದರೆ ನಮ್ಮ ಬದುಕಿನ ಬೇರೆ ಬೇರೆ ಆಯಾಮಗಳನ್ನು, ನಮ್ಮ ಬದುಕಿನ ಬೇರೆ ಬೇರೆ ವಿದ್ಯಮಾನಗಳನ್ನು ಕುರಿತು ಅರ್ಥೈಸಿಕೊಳ್ಳುವಂಥ ಒಂದು ಪರಿಪಾಠವಾಗಿದೆ. ಹಾಗಾಗಿ ನುಡಿ ರಾಜಕಾರಣ ಅನ್ನುವಂಥ ಒಂದು ವ್ಯಾಪಕವಾದ ತಲೆಬರಹದಲ್ಲಿ ನಾವು ಚರ್ಚೆ ಮಾಡ ಬಯಸುವಂಥ ಸಂಗತಿಗಳು ಏನಿದಾವಲ್ಲ ಅವು ನುಡಿ ಬಳಕೆ ಬಗೆಗೆ ಇರ್ತವೆ ಮತ್ತು ನುಡಿಯ ಚಿಂತನೆ ಬಗೆಗೆ ಇರ್ತವೆ ಮತ್ತು ನುಡಿಯ ನೀತಿಗಳ ಬಗೆಗೆ ಇರ್ತವೆ ಅಥವಾ ನುಡಿ ಯೋಜನೆಗಳ ಬಗೆಗೆ ಇರ್ತವೆ ಮತ್ತು ನುಡಿಯ ಉಚ್ಚಾರಣೆಗೆ ಸಂಬಂಧಪಟ್ಟ ಹಾಗಿರ್ತವೆ ಅಥವಾ ನುಡಿಯನ್ನ ಬಳಸುವಾಗ ಜನಸಾಮಾನ್ಯರಲ್ಲಿ ಇರುವಂಥ ಅಪಕಲ್ಪನೆಗಳ ಬಗೆಗೆ ಇರ್ತವೆ. ಆಮೇಲೆ ನಾವು ಪ್ರತಿನಿತ್ಯವೂ ಕೂಡ ಬಳಸುವಂಥ ಭಾಷೆ ಒಳಗಡೆ ಅಥವಾ ನುಡಿ ಒಳಗಡೆ ಆಗುವಂಥ ಏರುಪೇರುಗಳನ್ನು ನಾವು ಹೇಗೆ ನೋಡುತ್ತೇವೆ, ಹೇಗೆ ಅನುಸರಿಸುತ್ತೇವೆ ಅನ್ನೋದನ್ನು ಕುರಿತು ಈ ಈ ಈ ಸಂಗತಿಗಳನ್ನು ಇಲ್ಲಿ ಚರ್ಚೆ ಮಾಡ್ತಾ ಇತ್ತು. ಅಂದರೆ ಇದು ಬಹಳ ವ್ಯಾಪಕವಾಗಿರುವಂಥ ಒಂದು ತಿಳುವಳಿಕೆ. ನುಡಿ ರಾಜಕಾರಣ ಅನ್ನುವಂಥದ್ದು ಅದು ಕೇವಲ ರಾಜಕೀಯ ಆಯಾಮಗಳಲ್ಲಿ ಚರ್ಚೆ ಮಾಡುವಂಥದ್ದಲ್ಲ, ಅದು ಒಟ್ಟಾರೆ ಬದುಕಿನ ಎಲ್ಲ ಸನ್ನಿವೇಶಗಳಲ್ಲಿ, ಎಲ್ಲ ಸಂದರ್ಭಗಳಲ್ಲಿ ಕೂಡ ನಾವು ಅದನ್ನು ಇಟ್ಟು ನೋಡುವಾಗ ನಮಗೆ ಅದರ ಮಹತ್ವ ಅರ್ಥವಾಗುತ್ತೆ. ಅದನ್ನು ಚಾರಿತ್ರಿಕವಾಗಿ ಒಂದು ನುಡಿ ಹೇಗೆ ಬೆಳೆದು ಬಂದಿದೆ ಮತ್ತು ಆ ನುಡಿಯ ಮೂಲಕ ಬಂದಿರುವಂಥ ತಿಳುವಳಿಕೆಗಳನ್ನು, ವಿಚಾರಗಳನ್ನು, ಅನುಭವಗಳನ್ನು, ಸಂವೇದನೆಗಳನ್ನು ನಾವು ಹೇಗೆ ಪರಿಗಣಿಸುತ್ತೇವೆ ಮತ್ತು ಹಾಗೆ ಬಂದಿರುವಂಥ ಅನುಭವವನ್ನು ನಾವು ಯಾವ ರೀತಿಯಲ್ಲಿ ಅದನ್ನು ನೋಡುತ್ತೇವೆ ಮತ್ತು ಅದಕ್ಕೆ ಕೊಡುವಂಥ ಪ್ರಾಮುಖ್ಯತೆ ಏನು, ಅದಕ್ಕೆ ನೀಡುವಂಥ ಆದ್ಯತೆಗಳೇನು ಅನ್ನೋದನ್ನು ನಾವು ನೋಡಬೇಕಾಗುತ್ತದೆ. ಈಗ ಉದಾಹರಣೆಗಾಗಿ ಸಂಸ್ಕೃತ ಮತ್ತು ಕನ್ನಡ ಎರಡೂ ಕೂಡ ದೀರ್ಘವಾದ ಒಂದು ಪರಂಪರೆಯನ್ನು ಹೊಂದಿದ್ದಾವೆ. ಆದರೆ ಸಂಸ್ಕೃತಕ್ಕೆ ಇರಬಹುದಾಗಿರುವಂಥ ಒಂದು ಪ್ರಾಮುಖ್ಯತೆ ಕನ್ನಡಕ್ಕೆ ಇರುವುದಿಲ್ಲ. ಅಂದರೆ ಕನ್ನಡವನ್ನು ಪ್ರತ್ಯೇಕವಾಗಿ ಚರ್ಚೆ ಮಾಡುವಾಗ ಅದಕ್ಕೆ ಕೊಡಬಹುದಾಗಿರುವಂಥ ಮಹತ್ವ ಬೇರೆ ಇದೆ. ಆದರೆ ಸಂಸ್ಕೃತದ ಜೊತೆಗೆ ಕನ್ನಡವನ್ನು ಇಟ್ಟು ನೋಡುವಾಗ ಕನ್ನಡಕ್ಕೆ ಕೊಡಬಹುದಾಗಿರುವಂಥ ಮಹತ್ವ ಬೇರೆ ಆಗಿರುತ್ತೆ. ಅಂದರೆ ಒಂದು ನುಡಿಯನ್ನ ಇನ್ನೊಂದು ನುಡಿಯ ಜೊತೆಗೆ ಹೋಲಿಸಿದಾಗ ಒಂದು ಮೇಲು ಮತ್ತು ಇನ್ನೊಂದು ಕೀಳು ಅನ್ನುವಂಥ ಒಂದು ಭಾವನೆ ನಮ್ಮಲ್ಲಿ ಸಹಜವಾಗಿ ವ್ಯಕ್ತವಾಗುತ್ತೆ. ಅಂದರೆ ನುಡಿಗಳಲ್ಲಿ ಮೇಲು ಕೀಳು ಅನ್ನುವಂಥದ್ದು ಅದು ಸಾಮಾಜಿಕವಾಗಿ ಆರೋಪಿಸಲಾಗಿರುತ್ತೆ ಹೊರತಾಗಿ ನುಡಿಗಳ ಒಳಗಡೆನೆ ಅಥವಾ ನುಡಿಗಳ ಅಲ್ಲಿ ಅಂತಸ್ಥವಾಗಿರುವಂಥ ಒಂದು ಮನೋಧರ್ಮ ಅಲ್ಲ. ಹಾಗಾಗಿ ನುಡಿಗಳನ್ನ ಮೇಲು ಕೀಳು ಎಂದು ಭಾವಿಸುವ ಅಥವಾ ನುಡಿಗಳನ್ನ ಶ್ರೇಷ್ಠ ಮತ್ತು ಕನಿಷ್ಠ ಅಂತ ಭಾವಿಸುವ, ನುಡಿಗಳನ್ನ ದೊಡ್ಡದು ಮತ್ತು ಚಿಕ್ಕದು ಅಂತ ಭಾವಿಸುವಂತ ಒಂದು ಪರಿಕಲ್ಪನೆ ಏನಿದೆ ಅದು ಕೇವಲ ನಮ್ಮ ಸಾಮಾಜಿಕವಾಗಿ ರೂಪಿಸಲ್ಪಟ್ಟಿರುವಂಥ ಒಂದು ಅಭಿಪ್ರಾಯವೇ ಹೊರತು ಅದು ಭಾಷೆ ಒಳಗಡೆ ಇರುವಂಥ ಒಂದು ಸಾಮರ್ಥ್ಯ ಅಲ್ಲ. ಸೊ ಪ್ರತಿಯೊಂದು ಭಾಷೆಯು ಕೂಡ ತನ್ನದೇ ಆದಂಥ ಒಂದು ಮಹತ್ವವನ್ನು ಹೊಂದಿರುತ್ತೆ, ಪ್ರತಿಯೊಂದು ಭಾಷೆಯು ಕೂಡ ತನ್ನದೇ ಆದಂಥ ಒಂದು ಸಾಮರ್ಥ್ಯವನ್ನು ಹೊಂದಿರುತ್ತೆ. ಆ ಸಾಮರ್ಥ್ಯ ಮತ್ತು ಮಹತ್ವಕ್ಕೆ ಒಂದು ಬೆರಗು ಬರಬೇಕು ಅಂತ ಹೇಳಿದ್ರೆ ಅಥವಾ ಅದು ತನ್ನ ಮಹತ್ವವನ್ನು ಪಡ್ಕೋಬೇಕು ಅಂತ ಹೇಳಿದ್ರೆ ಅದರ ಬಳಕೆ ಮತ್ತು ಅದನ್ನು ನಾವು ನೋಡುವ ಕ್ರಮದಲ್ಲಿ ಅದು ವ್ಯಕ್ತವಾಗ್ತಾ ಹೋಗುತ್ತೆ. ಸೊ ಆದ್ದರಿಂದ ಯಾವ ಭಾಷೆಯೂ ಮೇಲಲ್ಲ ಅಥವಾ ಯಾವ ಭಾಷೆಯೂ ಕೀಳಲ್ಲ. ಸೊ ಆ ಕಾರಣದಿಂದ ನಾವು ನುಡಿ ರಾಜಕಾರಣ ಅನ್ನುವುದನ್ನು ನಾವು ಭಾಷೆಯ ಸಾಮರ್ಥ್ಯವನ್ನ ಮತ್ತು ಭಾಷೆಯ ಮಹತ್ವವನ್ನ ಅದರದೇ ಆದಂಥ ಒಂದು ಚೌಕಟ್ಟಿನಲ್ಲಿ ಅರಿಯುವಂಥ ಒಂದು ಪರಿಕಲ್ಪನೆಯೂ ಆಗಿದೆ. ಹಾಗಾಗಿ ನಾವು ಮಾತನಾಡುವ ಪ್ರತಿಯೊಂದು ಸಂದರ್ಭದಲ್ಲಿ ನಾವು ಹೇಗೆ ಯೋಚನೆ ಮಾಡ್ತಾ ಇರ್ತೀವಿ ಅಥವಾ ಹೇಗೆ ಒಂದು ಅಭಿಪ್ರಾಯವನ್ನು ಮಂಡಿಸ್ತಾ ಇರ್ತೀವಿ, ಯಾವ ಭಾಷೆ ಮೂಲಕ ಬರುವ ಅಭಿಪ್ರಾಯಕ್ಕೆ ಮಹತ್ವ ಇರುತ್ತೆ ಮತ್ತು ಯಾವ ಭಾಷೆ ಮೂಲಕ ಬರುವ ಅಭಿಪ್ರಾಯಕ್ಕೆ ಮನ್ನಣೆ ಸಿಗುತ್ತೆ ಅನ್ನೋದನ್ನು ನೋಡಿದರೆ ಈ ನುಡಿ ರಾಜಕಾರಣ ಎಷ್ಟೊಂದು ವ್ಯಾಪಕವಾಗಿ ಹರಡಿಕೊಂಡಿದೆ ಅಂತ ಹೇಳಿದ್ರೆ ನಾವು ಅದನ್ನ ಯೋಚಿಸಲಕ್ಕೂ ಸಾಧ್ಯವಾಗದೇ ಇರುವಷ್ಟು ಆಳದಲ್ಲಿ ಆ ನುಡಿ ರಾಜಕಾರಣ ಬೇರೂರಿದೆ. ಆ ಕಾರಣದಿಂದ ಜನಸಾಮಾನ್ಯರ ಅಭಿವ್ಯಕ್ತಿಯಿಂದ ಪ್ರಾರಂಭವಾಗಿ ದೊಡ್ಡ ದೊಡ್ಡ ಸಾಹಿತ್ಯಿಕ, ಸಾಮಾಜಿಕ, ಸಾಂಸ್ಕೃತಿಕ, ತಾತ್ವಿಕವಾದ ಚಿಂತನೆಗಳನ್ನು ಬೆಳೆಸುವವರೆಗೆ ನುಡಿಯ ಈ ಭೇದಗಳು ಮತ್ತು ನುಡಿಯ ಬಗೆಗಿನ ಇರುವ ಈ ವ್ಯತ್ಯಾಸಗಳನ್ನು ನಾವು ಸಹಜವಾಗಿ ಲೀಲಾಜಾಲವಾಗಿ ಮಾಡ್ತಾನೆ ಇರ್ತೀವಿ. ಸೊ ಅಂಥ ಒಂದು ಮಹತ್ವದ ಸಂಗತಿಯನ್ನು ಇಟ್ಕೊಂಡು ನುಡಿಯ ಬೇರೆ ಬೇರೆ ಆಯಾಮಗಳನ್ನು ಅಥವಾ ನುಡಿಯ ರಾಜಕಾರಣದ ಬೇರೆ ಬೇರೆ ಆಯಾಮಗಳನ್ನು ಚರ್ಚಿಸೋದಕ್ಕೆ ನಾನು ಇಚ್ಛಿಸುತ್ತೇನೆ. ಇನ್ನು ನಿರಂತರವಾಗಿ ನಾನು ಈ ಮುಂದಿನ ಮಾತುಗಳಲ್ಲಿ ನಾನು ಬೇರೆ ಬೇರೆ ವಿಷಯಗಳನ್ನು ಆಧಾರವಾಗಿಟ್ಕೊಂಡು ನುಡಿ ರಾಜಕಾರಣದ ಚರ್ಚೆಗಳನ್ನು ಬೆಳೆಸುವುದಕ್ಕೆ ಇಚ್ಛಿಸುತ್ತೇನೆ. ಉದಾಹರಣೆಗಾಗಿ ನುಡಿ ಅನ್ನುವಂಥದ್ದು ಒಂದು ಸಮುದಾಯದ ಗುರುತು ಹೇಗಾಗತ್ತೆ, ಅಥವಾ ನುಡಿ ಅನ್ನುವಂಥದ್ದು ಒಂದು ಸಮುದಾಯದ ಸಂಕೇತ ಹೇಗಾಗತ್ತೆ, ಅಥವಾ ನುಡಿ ಅನ್ನುವಂಥದ್ದು ಒಂದು ಸಮುದಾಯದ ಒಂದು ಸಾಂಕೇತಿಕ ಪ್ರತಿನಿಧೀಕರಣ ಹೇಗಾಗತ್ತೆ ಅನ್ನೋದನ್ನು ಕುರಿತು ಯೋಚಿಸುವಾಗ ನಮಗೆ ಬೇರೆ ಬೇರೆ ಸಂಗತಿಗಳು ಗಮನಕ್ಕೆ ಬರುತ್ತವೆ. ಅಲ್ಲಿ ಧರ್ಮದ ಪ್ರಶ್ನೆ ಇದೆ, ಜಾತಿಯ ಪ್ರಶ್ನೆ ಇದೆ, ಸಮಾಜದ ಪ್ರಶ್ನೆ ಇದೆ, ದೇಶದ ಪ್ರಶ್ನೆ ಇದೆ, ರಾಷ್ಟ್ರೀಯತೆ ಪ್ರಶ್ನೆ ಇದೆ, ಸಂವಿಧಾನದ ಪ್ರಶ್ನೆ ಇದೆ. ಈ ಎಲ್ಲ ಸಂಗತಿಗಳಿಗೆ ಮೂಲಭೂತವಾಗಿ ಭಾಷೆಯನ್ನೇ ಆಧಾರವಾಗಿಟ್ಕೊಂಡು ನಾವು ಯೋಚನೆ ಮಾಡ್ತಾ ಇರ್ತೀವಿ. ಸೊ ಹಾಗಾಗಿ ಈ ಮುಂದಿನ ಚರ್ಚೆಗಳಲ್ಲಿ ನಾನು ಭಾಷೆಯನ್ನ ಅಥವಾ ನುಡಿಯನ್ನ ಈ ನಮ್ಮ ಬದುಕಿನ ಬೇರೆ ಬೇರೆ ವಿದ್ಯಮಾನಗಳ ಜೊತೆಗಿಟ್ಟು ನೋಡುವ ಪ್ರಯತ್ನವನ್ನ ನಾನು ಮಾಡುತ್ತೇನೆ. ಅದು ಭಾಷೆ ಮತ್ತು ಸಂಸ್ಕೃತಿ ಇರ್ಬೋದು, ಭಾಷೆ ಮತ್ತು ಆಲೋಚನೆ ಇರ್ಬೋದು, ಭಾಷೆ ಮತ್ತು ಸಮುದಾಯ ಇರ್ಬೋದು, ಭಾಷೆ ಮತ್ತು ಅನನ್ಯತೆ ಇರ್ಬೋದು, ಭಾಷೆ ಮತ್ತು ರಾಷ್ಟ್ರೀಯತೆ ಇರ್ಬೋದು, ಭಾಷೆ ಮತ್ತು ಶಿಕ್ಷಣ ಇರ್ಬೋದು, ಭಾಷೆ ಮತ್ತು ಸಂಸ್ಕೃತಿ ಇರ್ಬೋದು, ಭಾಷೆ ಮತ್ತು ಸಮಾಜ ಇರ್ಬೋದು, ಭಾಷೆ ಮತ್ತು ಲಿಂಗ ಇರ್ಬೋದು, ಭಾಷೆ ಮತ್ತು ಕೋಮುವಾದ ಇರ್ಬೋದು, ಭಾಷೆ ಮತ್ತು ನಮ್ಮ ಜನಸಮುದಾಯದ ಗ್ರಹಿಕೆಗಳಿರ್ಬೋದು. ಈ ಎಲ್ಲ ನೆಲೆಗಳಲ್ಲಿ ಭಾಷೆಯ ವಿವಿಧ ಆಯಾಮಗಳನ್ನು, ವಿವಿಧ ಮಗ್ಗಲುಗಳನ್ನು ಚರ್ಚೆ ಮಾಡೋದಕ್ಕೆ ನಾವು ಪ್ರಯತ್ನ ಮಾಡುತ್ತೇವೆ. ಸೊ ಯಾಕೆ ಅಂತ ಹೇಳಿದರೆ, ನಾವು ಯೋಚನೆ ಮಾಡುವ ಪ್ರತಿ ಸಂದರ್ಭದಲ್ಲಿಯೂ ಕೂಡ ಭಾಷೆಯ ಪ್ರಶ್ನೆಯನ್ನು ಕಡೆಗಣಿಸಿ ಯೋಚನೆ ಮಾಡೋದಾದರೆ ಸೊ ಅಂಥ ಒಂದು ಯೋಚನೆ ಅದು ನಿರರ್ಥಕವಾಗಿರುತ್ತೆ. ಯಾಕೆ ಅಂತ ಹೇಳಿದರೆ, ನಮ್ಮ ಸಮುದಾಯದ ಆಶೋತ್ತರಗಳನ್ನು ಎತ್ತಿ ಹಿಡಿಯುವ, ಸಮುದಾಯದ ಕಾಳಜಿಗಳನ್ನು ಎತ್ತಿ ಹಿಡಿಯುವ ಮೂಲಕ ನಮ್ಮ ಚಿಂತನೆಗಳು, ನಮ್ಮ ಚರ್ಚೆಗಳು, ನಮ್ಮ ಆಲೋಚನೆಗಳು ಬೆಳಿಬೇಕಾಗಿರುತ್ತೆ. ಸೊ ಯಾವ ಸಮುದಾಯದ ಭಾಷೆಯನ್ನು ಕಡೆಗಣಿಸಿ ನಾವು ಆ ಸಮುದಾಯದ ಬಗ್ಗೆ ಚರ್ಚೆ ಮಾಡ್ತಾ ಇರ್ತೀವೋ ಅಂಥ ಒಂದು ಸಮುದಾಯದ ಕಾಳಜಿಗಳನ್ನು ನಾವು ಪರಿಗಣಿಸುವುದಕ್ಕೆ ಸಾಧ್ಯವಿಲ್ಲ. ಆ ಸಮುದಾಯದ ಭಾಷೆಯನ್ನು ಪರಿಗಣಿಸಿದರೆ ಆ ಸಮುದಾಯದ ಆಶೋತ್ತರಗಳನ್ನು, ಆ ಸಮುದಾಯದ ಅಭಿವ್ಯಕ್ತಿಗಳನ್ನು, ಆ ಸಮುದಾಯದ ಸಂವೇದನೆಗಳನ್ನು ಕೂಡ ನಮಗೆ ಅರ್ಥ ಮಾಡಿಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ಸೊ ಹಾಗಾಗಿ ನುಡಿ ಅನ್ನುವಂಥದ್ದು ಅದು ಕೇವಲ ಒಂದು ಸಂಕೇತ ಮಾತ್ರವಾಗದೆ ಅದು ನಮ್ಮ ಬದುಕಿನ ಒಟ್ಟು ಅಂತಸತ್ವವನ್ನು ಕ್ರೋಢೀಕರಿಸಿ ನಮಗೆ ಒಂದು ಆಲೋಚನಾ ಕ್ರಮವಾಗಿ ಮಂಡಿಸುವಂಥ ಒಂದು ಮಾಧ್ಯಮವಾಗಿದೆ. ಆ ಕಾರಣದಿಂದ ನುಡಿಯನ್ನು ಕುರಿತು, ನುಡಿಯ ಮೂಲಕ ನಡೆಯುವಂಥ ರಾಜಕಾರಣವನ್ನು ಕುರಿತು ಮತ್ತು ನುಡಿಯ ಮುಖೇನ ಆಗುವಂಥ ಬೇರೆ ಬೇರೆ ವ್ಯವಹಾರಗಳನ್ನು ಕುರಿತು ನಾವು ಸಾಕಷ್ಟು ಚರ್ಚೆಯನ್ನು ಮಾಡಬೇಕಾಗಿದೆ. ಆ ಎಲ್ಲ ಚರ್ಚೆಗಳಲ್ಲಿ ನಮ್ಮ ಬದುಕಿನ ಪ್ರತಿಯೊಂದು ನೆಲೆಯನ್ನು, ಪ್ರತಿಯೊಂದು ಆಯಾಮವನ್ನು ಕುರಿತು ನಾವು ಚರ್ಚೆ ಮಾಡೋದಕ್ಕೆ ಬೇಕಾಗಿರುವಂಥ ಸಂಗತಿಗಳನ್ನು ಬಳಸಿಕೊಳ್ಳುವುದಕ್ಕೆ ನಮಗೆ ಇಲ್ಲಿ ಅವಕಾಶವಿದೆ. ಅಂಥ ಒಂದು ಸಂಗತಿಯನ್ನು ಮತ್ತು ಅಂಥ ಒಂದು ಚರ್ಚೆಯನ್ನು ಬೆಳೆಸುವುದಕ್ಕೆ ತಾವೆಲ್ಲರೂ ಆಸಕ್ತಿ ವಹಿಸಿದರೆ ಈ ಚರ್ಚೆಗಳನ್ನು ಮುಂದುವರಿಸಿಕೊಂಡು ಹೋಗುವುದಕ್ಕೆ ನಮಗೆ ಇನ್ನಷ್ಟು ಉತ್ಸಾಹ ಬರುತ್ತೆ ಮತ್ತು ಆ ನೆಲೆಯಲ್ಲಿ ಚರ್ಚೆ ಮಾಡೋದಕ್ಕೆ ನಮಗೊಂದು ಅವಕಾಶ ದೊರೆಯುತ್ತೆ ಅಂತ ನಾನಾದರೂ ಭಾವಿಸುತ್ತೇನೆ. ಧನ್ಯವಾದಗಳು.